ನೋಡಿ ಫ್ರೆಂಡ್ಸ್, ಸ್ಲೈಸ್ ಕೇಕ್ ತಗೊಬನ್ನಿ ಅಂದರೆ ಬಾಕ್ಸ್ ಎತ್ಕೊಂಬಂದವ್ರು. ಅದೇ ಚಾಕ್ಲೇಟ್ ರೋಲ್ ತಂದವಳಂತೆ. ಅಯ್ಯೋ, ಇವೆಲ್ಲ ತಿನ್ನಲ್ಲ ಮಾಡಲ್ಲ. ಚೆನ್ನಾಗಿರತ್ತ ಅದು? ತಿಂದಿದೀಯಾ?
ಸ್ಮೆಲ್ ಮಾಡು.
ಹ್ಞೂ.
ಚಾಕ್ಲೇಟ್
ಅಲ್ಲೇನು ಅದೇನು?
ಬಿಲ್ಲು.
ರಸ್ಕ.
ಹಾ.
ಇದ್ಯಾಕೆ ಹಿಂಗೆ?
ಅಲ್ಲ, ಅವ್ರು ಅಲ್ಲಿ ಕೊಟ್ಟಿದ್ರು ನನಗ್ ತಿನ್ನಕ್ಕೆ, ನಾನ್ ಬೇಡ ಅಂದೆ.
ಕೇಕ್ ತಿಂತೀಯವ್ವ? ಹ್ಞೂ.
ನೀನ್ ನೀನ್ ಹೇಳಿದ ಡಿಸೈನ್ ಅಲ್ಲಿ ಆ ಕಡೆ ಒಂದ್ ಕೇಕ್ ಇತ್ತು, ನಾವು ಇದೇ ಕೇಕ್ ನೋಡ್ಕೊ ತಗೊಂಡ್ ಬಂದಿದೀವಿ.
Cake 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 cake. ಹಾಂ ಹಾಂ, ಹೌದಾ?
ನಿನ್ಗೆ ಮೇಲೆ ಚಾಕ್ಲೇಟ್ ಇರ್ಬೇಕು, ಕೆಳಗೂ ಇರ್ಬೇಕಲ್ವಾ?
ಹ್ಞೂ ಸರಿ, ಚಾಕು ತಗೋಬೇಕು ಕಟ್ ಮಾಡೋದು. ಚಾಕು ಇಸ್ಕೊಬರ್ ಬರ್ತಾವ್ರ ಹತ್ರ.
ಹಾಂ, ಕೊಟ್ಟಿದ್ದ ಮಾಡ ಅಂತಂದ್ರೆ.
ಹಾಂ ಹಾಂ ಹಾಂ, ಇಂಟೆಲಿಜೆಂಟ್ ಇವನು ನಮ್ಮನೆ. ಈ ಕೇಕು ತಿಂತದೆ ಪುಟಾಣಿ ಪುಟಾಣಿ ನಂಜ. ಕೇಕು ತಿನ್ನಕ್ಕೆ ನಮ್ಮ ಮನೇಲಿ ಇವತ್ತು ಕೇಕ್ ತರಿಸಿದೀವಿ ಗೊತ್ತಾ? ಅಯ್ಯೋ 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 ಅಯ್ಯೋ.
ನಾನ್ ಕುಯ್ತೀನಿ, ನಾನ್ ಕುಯ್ತೀನಿ, ನಾನ್ ಕುಯ್ತೀನಿ.
ಏ ಬಾಯಿ ಮುಚ್ಕೊಂಡ್ ಕಡೆ ನಾನು ಕೊಯ್ತೀನಿ.
ಆ ನೀನ್ ಬರ್ತಾನೆ ಕುಯ್ಸ್ಕೊಬಿಡು. ಕುಯ್ಲಾ?
ಹಾಂ ಕೊಯ್ರಿ.
ವಿಶ್ ಮಾಡ್ರ ಯಾರಾದ್ರು?
ಏಯ್ ಕುಯ್ಯ, ಏನು ಹ್ಯಾಪಿ ಬರ್ತಡೇ ಇದೆಯಾ ವಿಶ್ ಮಾಡೋಕ್ಕೆ?
ಹೌದಾ?
ಏ ಮತ್ತೆ ಕಳಿಸ್ಬೇಡ ಕೇಕ್ನ.
ಹ್ಞೂ, ಪ್ಲೇಟ್ ಎತ್ಕೊಬಾ ಹಂಗೆ
ತಿನ್ನಕ್ಕೆ.
ತಿನ್ನಕ್ಕೇನೆ ಪ್ಲೇಟು.
ಕಟ್ ಮಾಡಿದ್ದೀನಿ ತಗೋ.
ತಿಂತಕುವಿ.
ಹ್ಞೂ ತಿನ್ನವ, ಕಟ್ ಮಾಡಿ ಹಾಕಿದ್ದೀವಿ.
ತಿಂಕಳ.
ಸೊ ಸ್ಲೈಸ್ ಕೇಕ್ ಒಂದೇ ರೇಟ್ ಜಾಸ್ತಿ, ಅದಕ್ಕೆ ಈ ಥರ ಚಿಕ್ಕ ಕೇಕ್ ತಂದ್ಬಿಟ್ಟು ತಿಂತೀವಿ, ಅವಾಗ ಸರಿ ಹೋಗುತ್ತೆ. ಒಂದು ಪೀಸೇ ಇಲ್ಲಾಂದರೆ ಜಾಸ್ತಿ ಏಯ್ಟಿ ಸೆವೆಂಟಿ ಇರುತ್ತೆ. ಕಡೆ ಚಾಕ್ಲೇಟ್ ರೋಲ್ ಬೇರೆ ಎತ್ಕೊಂಬಂದವಳೆ. ಏಯ್ ಸುಮ್ ತಿನ್ನ.
ಚಾಕು ಕೊಡು.
ಹ್ಞೂ ಚಾಕ್ಲೇಟ್ ರೋಲ್ ಕೈಯತ್ತೆ ಹಿಂಗೆ ತಿರುಗ್ಸೆ, ಹಿಂಗೆ ತಿರುಗ್ಸೆ, ಹಿಂಗೆ ಹಿಂಗೆ ಉದ್ದುದ. ಹಾಂ, ಆ ಕಡೆಗೆ ತಿರುಗ್ಸು, ಚೆನ್ನಾಗೈತೆ ಶೇಪು.
ಏ
ಬಿಡೆ. ಹ್ಞೂ ಇದು ತಿಂತೀಯ? ಚೆರಿ ತಿಂತೀಯ ನೀನು? ತಿನ್ನು ತಗೋ.
ಮಾಡ್ಲಮ್ಮ?
ಏ ಇಲ್ಲ, ನಂಗೆ ಬೇಕು.
ಅದೇನೋ ಕುಯ್ಯಿ.
ಕೆಲವರು ಫುಲ್ ರೋಲೇ ತಿಂತಾರೆ, ಆದ್ರೆ ನಾನು ಸ್ಲೈಸ್ ಮಾಡ್ಕೋತೀನಿ,
ಅಮ್ಮ,
ಹಾಂ,
ಕಷ್ಟ
ನಂಗೆ ಇದು ತಿನ್ನಕ್ಕೆ ಕೊಡು.
ಇವನ್ಗೆ ಹಾಕ್ಕೊಟ್ಟಿದ್ದೀನಿ
ಹೆಂಗಿದೆ ನೋಡಿ,
ರೀ. ಅದೇನೋ ಹಾಕ್ಕೊಡ್ರಿ ಕುಯ್ದುಬಿಟ್ಟು, ನಂಗೆ ತಿನ್ನಕ್ಕೆ ಬಿಡ್ತಾ ಇಲ್ಲ.
ಏನ್ ಬೇಕಮ್ಮ?
ಚೆನ್ನಾಗಿದೆ.
ನಂಗೆ ಇದು ಬೇಕು.
ತಿನ್ನೋಡು,
ಹ್ಞೂ
ಅದಕ್ಕೆ ಜಲ್ ಸರಿ ಹಾಕೊಡಮ್ಮ ನಮಗೆ.
ತಿನ್ನೋಣ.
ಚೆರ್ರಿ ಅಲ್ಲ ರೀ.
ಕೊಡಲಿ, ಒಂದು ನಿಮಿಷ ಹಾಕೊಡ್ತೀನಿ, ಕೊಡಲಿ. ಎದ್ದು ಬಜೆ ಕಡೆ ಬಾ ಮಗನೆ.
ಅಯ್ಯ ನಂಗೆ ಇಷ್ಟ ಆಗಲಿಲ್ಲ, ಬೇಡ.
ನಂಗೆ ಇಷ್ಟ ಆಯ್ತು.
ಹಾಂ ತಿನ್ನು, ರೊಟ್ಟಿ ಇದ್ದಂಗೆ ಐತೆ.
ಆ ಟ್ರೈ ಕೊಡಲಿ.
ಮಗಿ ಕೇಕ್ ನೋಡಪ್ಪ ಹೆಂಗೆ ತಿಂತೈತೆ ನನ್ನ ಮಗಿಯೇ. ಹೆಂಗವ ತಿನ್ನೋದು ಕೇಕ್ನ?
ತಿಂತೀನಿ, ಕಪ್ಪಡಿಕೆ ತಿಂತೀನಿ.
ತಿನ್ನವ.
ಹ್ಮ್.
ಚೆನ್ನಾಗಿ ಕಪ್ಪಡ್ತೀನಿ.
ಹ್ಞೂ. ಸೊ ಫ್ರೆಂಡ್ಸ್, ಅಜಿಯೋಯಿಂದ ಒಂದು ಡ್ರೆಸ್ಸು ಲಾಸ್ಟ್ ಟೈಮು ಬುಕ್ ಮಾಡಿದ್ದೆ. ಸೈಜ್ ವೇರಿಯೇಷನ್ ಇತ್ತು ಅಂತ ಎಕ್ಸ್ಚೇಂಜ್ ಕೊಟ್ಟಿದ್ನಲ್ಲ, ಸೊ ಹಾಗಾಗಿ ಇವತ್ತು ರಿಟರ್ನ್ ಎಕ್ಸ್ಚೇಂಜ್ ಬಂದಿದೆ. ಅದು ತೊಗೊಂಡೋಗಿ ಬೇರೆ ಸೈಜ್ ತಂದು ಕೊಟ್ಟಿದ್ದಾರೆ. ಸೊ ಬನ್ನಿ, ಪ್ಯಾಕೇಜ್ ಓಪನ್ ಮಾಡಿದ್ದೀನಿ ಆಲ್ರೆಡಿ, ಹೇಗಿದೆ ಅಂತ ನೋಡೋಣ.
ಕಡೆ ಬಾ, ಈ ಕಡೆ ಬಾ.
ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮೇ ನೋಡಿದ್ದೆ ನಾನು, ಸಕ್ಕತ್ತಾಗಿದೆ ಮೆಟೀರಿಯಲ್ಲು ಮತ್ತು ಡಿಸೈನು ಪ್ಯಾಟ್ರನ್ನು ಎಲ್ಲ ಸೂಪರಾಗಿದೆ. ಪ್ರೈಸ್ ಒಂದು ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ, ಲಿಂಕ್ನ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ತೊಗೋಬೋದು. ಫುಲ್ ಲೆಂತ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸ್ಲೀವ್ಸ್ ಡಿಸೈನ್ಸ್ ಎಲ್ಲ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಆಪ್ಷನ್ಸು ಇದೆ ಇದರಲ್ಲಿ, ಗ್ರೀನ್, ಮೆರೂನ್, ಮೆಹಂದಿ ಈ ಥರ ಕಲರೆಲ್ಲ ಇದೆ. ಬಟ್ ನಾನು ಬ್ಲೂ ಕಲರ್ ತೊಗೊಂಡಿದ್ದೀನಿ. ಬ್ಲೂ ಅಂದರೆ ಇದೊಂಥರ ಬ್ಲೂ, ತುಂಬಾ ಚೆನ್ನಾಗಿದೆ. ಸ್ಲೀವ್ಸು ಅಷ್ಟೇ ಸಕ್ಕತ್ತಾಗಿದೆ. ಈ ಥರ ಬಫ್ ಥರನೂ ಬರುತ್ತೆ ಇಲ್ಲಿ. ಬ್ಯಾಕ್ ಈ ಥರ ಇದೆ, ಫ್ರಂಟ್ ಬಂದು ವಿ ನೆಕ್ ಕೊಟ್ಟಿದ್ದಾರೆ. ಸೊ ವೇರ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ವೇರ್ ಮಾಡ್ಕೊಂಡು ಬಂದಿದ್ದೀನಿ, ಸೂಪರಾಗಿದೆ ಮಾತ್ರ. ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಇಲ್ಲೂ ಬಫ್ ಕೊಟ್ಟಿದ್ದಾರೆ, ಇಲ್ಲೊಂಥರ ಶೇಪ್ ಕೊಟ್ಟಿದ್ದಾರೆ, ಮತ್ತು ಇಲ್ಲಿ ಈ ಥರ ಕೊಟ್ಟಿದ್ದಾರೆ. ಬಟ್ ಒಂದು ಚೂರು ಲೂಸ್ ಇದೆ, ಸ್ಟಿಚ್ ಹಾಕೋಬೇಕು. ಒಂದು ಸ್ಟಿಚ್ ಹಾಕೊಂಡ್ರೆ ಓಕೆ, ಪರ್ಫೆಕ್ಟಾಗಿರುತ್ತೆ. ಆದಷ್ಟು ಒಂದೇ ಒಂದು ಸೈಜ್ ಲೂಸ್ ಇರೋ ಥರನೇ ಬುಕ್ ಮಾಡಿ, ಟೈಟಾಗಿ ಬುಕ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದ್ಸತಿ ತುಂಬಾ ಇರಿಟೇಟ್ ಆಗುತ್ತೆ. ಹಾಗಾಗಿ ವಿ ನೆಕ್ ಇದೆ, ಸೂಪರಾಗಿದೆ. ವಿ ನೆಕ್ ಅಂತೂ ತುಂಬ ಚೆನ್ನಾಗಿದೆ. ಸ್ಟಿಚಿಂಗ್ ಎಲ್ಲ ಬ್ಯಾಕ್ ಸೈಡು ಅಷ್ಟೇ ಮತ್ತು ಫ್ರಂಟು ಅಷ್ಟೇ, ಇಲ್ಲೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮೆಟೀರಿಯಲ್ಲು ಕೂಡ ಫುಲ್ಲು ಫ್ಲೋರಲ್ ಲೆಂತ್ ಬರುತ್ತೆ, ಫುಲ್ ಫ್ಲವರ್ ಫ್ಲವರ್ ಬುಟ್ಟ, ಫ್ಲವರ್ ಫ್ಲವರ್ ಪ್ರಿಂಟು, ಮತ್ತು ತುಂಬಾ ಚೆನ್ನಾಗಿದೆ. ನನಗೆ ಸ್ಲೀವ್ಸೇ ಮೇನಾಗಿ ತುಂಬಾ ಅಟ್ರಾಕ್ಷನ್ ಆಗಿತ್ತು, ತುಂಬ ಇಷ್ಟ ಆಗಿತ್ತು. ಒಂದು ಸ್ವಲ್ಪ ಟಕ್ ಹಿಡಿದ್ರೆ ಓಕೆ, ಇನ್ನೊಂದು ಸ್ವಲ್ಪ ಹಿಂಗೆ ನೀಟಾಗಿ ಫಿಟ್ ಆದರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಒಂದು ಚೂರು ಲೂಸ್ ಇದೆ. ಹಾಗಾಗಿ ನಾನು ಈ ಸೈಜ್ ಬಂದು ಡಬಲ್ ಎಕ್ಸೆಲ್ ಬುಕ್ ಮಾಡಿರೋದು. ಲಾಸ್ಟ್ ಟೈಮ್ ತ್ರಿಬಲ್ ಎಕ್ಸೆಲ್ ಮಾಡಿಬಿಟ್ಟು ಇಷ್ಟು ಅಗಲ ಬಂದ್ಬಿಟ್ಟಿತ್ತು. ಸೊ ವಾಪಸ್ ರಿಟರ್ನ್ ಕಳಿಸಿ ಇವಾಗ ಡಬಲ್ ಎಕ್ಸೆಲ್ ಬುಕ್ ಮಾಡಿದ್ದೆ. ಬಟ್ ಇದು ಸ್ವಲ್ಪ ಲೂಸ್ ಇದೆ, ಒಂಚೂರು ಸ್ಟಿಚ್ ಮಾಡಿದ್ರೆ ಒಂದು ಹಾಫ್ ಆಫ್ ಇಂಚ್ ಆ ಕಡೆ ಈ ಕಡೆ ಸರಿ ಹೋಗುತ್ತೆ. ಇನ್ನು ನೀಟಾಗಿ ಫಿಟ್ಟಾಗಿ ಕಂಫರ್ಟಬಲಾಗಿ ಕಾಣುತ್ತೆ. ಸೊ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಲಿಂಕ್ನ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ಫ್ಲೋರಲ್ ಲೆಂತ್ ಇದೆ, ಕಾಲ್ವರೆಗೂ ಬರುತ್ತೆ ಲೆಂತು. ನಿಮಗೆಲ್ಲೂ ಕಾಲೆಲ್ಲ ಕಾಣುತ್ತೆ ಅಂತೆಲ್ಲ ಅನಿಸಲ್ಲ, ಕ್ಲೀನಾಗಿ ಸೂಪರಾಗಿದೆ. ಬೇಕಾದರೆ ತಗೊಳ್ಳಿ, ತುಂಬಾ ಕಡಿಮೆ ಪ್ರೈಸ್ಗೆ ಇಷ್ಟು ಚೆನ್ನಾಗಿದೆ. ಬರ್ತಡೇ ಪಾರ್ಟಿಗಳಿಗೆಲ್ಲದಕ್ಕೂ ಹಾಕ್ಕೊಂಡು ಹೋಗ್ಬೋದು, ಅಷ್ಟೇ ಚೆನ್ನಾಗಿದೆ. ಓಕೆನಾ? ಇವಾಗ ಮೀಶೋನಲ್ಲಿ ಇನ್ನೊಂದು ಸರಗಳು ಬುಕ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಅಜಿಯೋದಲ್ಲಿ ತರಿಸಿರೋದು, ಮೀಶೋನಲ್ಲ. ಮೀಶೋನಲ್ಲಿ ತರಿಸಿರೋ ನೆಕ್ ಪೀಸ್ನ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ಮೀಶೋಯಿಂದ ನೆಕ್ ಪೀಸ್ ತರಿಸಿದ್ದೆ, ಬನ್ನಿ ಇವಾಗ ಅದನ್ನು ತೋರಿಸ್ತೀನಿ. ಸೊ ವೇರ್ ಮಾಡಿ ಮಾಡಿ ತೋರ್ಸೋಕ್ಕಾಗಲ್ಲ. ಫೈವ್ ಪೀಸ್ ಬಂದಿದೆ ಇದರಲ್ಲಿ. ಎಷ್ಟು ಚಿಕ್ಕ ಬಾಕ್ಸಲ್ಲಿ ಬಂದಿದೆ ನೋಡಿ. ಎಲ್ಲ ವೆಸ್ಟರ್ನ್ ವೇರ್ಗೆ ಯೂಸ್ ಮಾಡ್ಬೋದು ನೀವು, ಕುರ್ತೀಸ್ಗೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ವೇರ್ ಮಾಡಿ ತೋರ್ಸೋದು ಕಷ್ಟ ಆಗುತ್ತೆ, ಹಾಗಾಗಿ ಒಂದು ಶೀಟ್ ಹಾಕೊಂಡಿದ್ದೀನಿ, ಅದ್ರ ಮೇಲೆ ಹಾಕಿ ತೋರಿಸ್ತೀನಿ ರೀ.
ಫೈವ್ ಪೀಸ್ ಬಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಇಟ್ಕೊಳಕ್ಕೆ ಒಂದು ಬಾಕ್ಸು ಕೊಟ್ಟಿದ್ದಾರೆ. ಈ ನೆಕ್ ಪೀಸ್ಗಳು ಡಿಸೈನ್ ಎಲ್ಲ ಓಕೆ, ಸೂಪರ್ ಆಗಿದೆ. ಬಟ್ ಮಕ್ಳಿಗೆ ಯೂಸ್ ಮಾಡ್ಬೋದು. ದೊಡ್ಡೋರ್ಗೆ ಅಂದರೆ ಕತ್ತು ಸಣ್ಣ ಇರೋರು ಮಾತ್ರ ತಗೊಳ್ಳಿ. ಕತ್ತು ದಪ್ಪ ಇರೋರು ಗೊತ್ತಿರತ್ತೆ ನಿಮ್ಗೊಂದು ಐಡಿಯಾ, ಅವ್ರು ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಇದು ಅಡ್ಜಸ್ಟಬಲ್ ಇಲ್ಲ. ಇದು ಲೆಂತ್ ಎಷ್ಟಿದೆ ಅಷ್ಟನ್ನೇ ಯೂಸ್ ಮಾಡಬೇಕಾಗತ್ತೆ. ಮಕ್ಳಿಗಂತೂ ಸೂಪರ್ ಅಂತಲೇ ಹೇಳ್ತೀನಿ, ದೊಡ್ಡೋರ್ಗೂ ಸೂಪರೇ. ಬಟ್ ಕತ್ತು ಸಣ್ಣ ಇರೋರು ತಗೊಳ್ಳಿ, ಶಾರ್ಟ್ ಆಗಿಬಿಡುತ್ತೆ ದಪ್ಪ ಇರೋರು ತೊಗೊಂಡ್ರೆ. ಹಾಗಾಗಿ ಇದು ಬಂದು ಟೂ ಲೇಯರ್ ಬರುತ್ತೆ, ಸ್ಟಾರು ಮತ್ತು ಪರ್ಲು. ಇದು ಬಂದು ಸಿಂಗಲ್ ಪರ್ಲು, ಇದು ಬಂದು ಸ್ಟೋನ್ಸು ಮತ್ತು ಹಾರ್ಟ್ ಶೇಪು, ಮತ್ತು ಇದು ಸ್ಟೋನ್ಸು ಮತ್ತು ಸ್ಟಾರ್ ಶೇಪ್ ಇದೆ. ಇದು ಪ್ಲೈನ್ ಸ್ಟಾರ್ ಇದೆ. ತುಂಬಾ ಚೆನ್ನಾಗಿದೆ. ಐದು ಸರ ಬರುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ. ಕತ್ತು ದಪ್ಪ ಇರೋರು ಯೋಚನೆ ಮಾಡಿ, ಕತ್ತು ಸಣ್ಣ ಇರೋರಿಗೆ ಓಕೆ. ಫ್ರೆಂಡ್ಸ್, ಮಳೆ ಬೆಂಗಳೂರಲ್ಲಿ ಎಷ್ಟು ಮಳೆ ಬರ್ತಾ ಇದೆ. ನನ್ನ ಮಗಂಗೆ ಇಡ್ಲಿ ತಿನ್ನಿಸ್ತಾ ಇದ್ದೀನಿ ಇವಾಗ. ಪ್ರತೀಕ್ಷಾ ಮಹಾರಾಣಿಯವರು ನಮ್ಮ ಹೊಸ ಸರವನ್ನು ಹಾಕಿಕೊಂಡು ಬ್ರೆಡ್ ಟೋಸ್ಟ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬಿಸಿಬೇಳೆ ಬಾತ್ ಮಾಡಿದ್ನ, ನನ್ನ ಮಗ ತಿನ್ನಲ್ಲ, ಹಾಗಾಗಿ.
ಯಾವ್ದಿದಮ್ಮ?
ಇಲ್ಲ ಅಮ್ಮ, ಅದೇ ಅಲ್ಲಿ ಹೇ ಪ್ಲಗ್ ಅವೆಲ್ಲ ಮುಟ್ಟಬಾರ್ದು.
ಆಯ್ತು,
ಅಯ್ಯೋ, ನಮ್ಮ ಹುಡುಗಿಗೆ ಹಾಕಕ್ಕೆ ಬರಲ್ಲ, ಇದೊಂಚೂರು ಲೂಸ್ ಆಗಿರುತ್ತೆ, ಸರಿ ಮಾಡ್ಕೋಬೇಕು. ಬ್ರೆಡ್ ರೋಸ್ಟ್ ಮಾಡ್ತಾವಳೆ,
ಎಣ್ಣೆ ಹಾಕಿದ್ದೀನಿ ಅದ್ರ ಮೇಲೆ.
ಹೊಸದು ಸರ ಹಾಕೊಂಬಿಟ್ಟವಳು ನೋಡಿ,
ಸ್ಟಾರ್ ಹಾಕೊಂಡಿದ್ದೀನಿ
ಸ್ಟಾರ್ ಸ್ಟಾರ್ ಹಾಕೊಂಡಿದ್ದಾಳೆ.
ಅಮ್ಮ. ಇದ್ರ ಮೇಲೆ ಎಣ್ಣೆ ಹಚ್ಚಿದ್ದೀನಿ, ಇಲ್ಲೂ ಎಣ್ಣೆ ಹಚ್ಚಿದ್ದೀನಿ, ಹಂಚ್ ಕಾಲಿದೆ.
ಹ್ಞೂ ಹ್ಞೂ ತಬಾಕ್ ತಬಾಕ್ ಸೀದಾಗ್ಬಿಡುತ್ತೆ, ತಬಾಕ್ ಬೇಗ ಬೇಗ ಬೇಗ. ಹಾಂ ಸಾಕು, ಅಷ್ಟೇ, ಜಾಸ್ತಿ ರೋಸ್ಟ್ ಮಾಡಬೇಡ, ಏನ ಅಷ್ಟೇ ರೋಸ್ಟ್ ಮಾಡಬೇಕು.
ಹಾಂ ಹಾಂ ಆಯ್ತು. ಫಸ್ಟ್ ನಿಮ್ಕೊಂಡು ಇದ್ರ ಮೇಲೆ ಎಣ್ಣೆ ಹಾಕ್ಲಾ?
ಹ್ಞೂ ಬೇಡ, ಎರಡು ಸೈಡು ಹಾಕ್ಬೇಕು, ಹಾಕುವಾಗ ಮಾತ್ರ ಸಾಕು, ಜಾಸ್ತಿ ಸೀದೋಗ್ಬಿಡುತ್ತೆ.
ಒಂದೇ ಸೈಡ್ ಒಂದೇ
ಫ್ಲೇಮ್ ಕಡಿಮೆ ಇಟ್ಕೋ.
ಟ್ವಿಸ್ಟ್ ಮಾಡಿ ನೋಡ್ಲಾ?
ನಮ್ಮ ಹುಡುಗಿ ಕೈಲಿ ನೆನ್ನೆ ತರಕಾರಿ ಹೆಚ್ಚಿಸ್ದೆ, ಇವತ್ತು ಬಿಸಿಬೇಳೆಭಾತ್ ಮಾಡೋಕ್ಕೆ. ಸಾಕು, ಪ್ಲೇಟ್ ಇಟ್ಕೊ, ಒಂದು ಪ್ಲೇಟ್ ಇಟ್ಕೊ.
ಅಲ್ಲಿ
ಹ್ಞೂ ಡೈಲಿ ಒಂದೊಂದೊಂದೊಂದು ಕೆಲಸ ಕಲಿಸ್ತಾ ಇದ್ದೀನಿ.
ನಂಗೆ ಕುಕಿಂಗ್ ವಿತ್ ಫೈರು ಬರುತ್ತೆ ನಂಗೆ.
ಕುಕ್ಕಿಂಗ್ ವಿತ್ ಫೈಯರು ಬರುತ್ತೆ ಅವಳಿಗೆ, ಗೊತ್ತಾ? ಹೌದಮ್ಮ, ನಿಂಗೆ ಕುಕ್ಕಿಂಗ್ ವಿತ್ ಫೈಯರ್ ಬರುತ್ತಮ್ಮ?
ಅಮ್ಮ ಅದ್ರಲ್ಲಿ ಹಚ್ಚಿದ್ದೀನಿ ಆಲ್ರೆಡಿ, ಅದ್ರಲ್ಲಿ ಹಚ್ಚಿರೋದು ಅವಾಗ್ಲಿದ್ದೆ, ಈಗ ಹಂಗೆ ಹಾಕ್ಲಾ?
ಹಾಂ, ಹಾಕ್ಬೇಕಂದ್ರ ಮೇಲೆ ತುಪ್ಪನ ಇಲ್ಲ ಎಣ್ಣೆ ಏನಾದ್ರು ಒಂದು ಸವರ್ಬೇಕು. ಹಾಕು, ಹಂಚ್ ಮೇಲೆ ಬ್ರೆಡ್ ಪೀಸ್ ಹಾಕಮ್ಮ.
ಇರಮ್ಮ ಇನ್ನೊಂದ್ಸತಿ
ಬ್ರೆಡ್ ಸ್ಲೈಸ್ ಹಾಕ್ಬಿಟ್ಟು ಹಾಕು. ಹ್ಞೂ ನಾನು ಬೇರೆ ಬಟ್ಟೆ ನೆನೆಸ್ಬಿಟ್ಟಿದ್ದೀನಿ, ಮಳೆ ಬೇರೆ ಹುಯ್ತಾ ಬಿದ್ದೈತೆ. ನಮ್ಮ ಮನೆಯವ್ರದ್ದು ಯೂನಿಫಾರ್ಮು ಒಗ್ದೇ ಇರಲಿಲ್ಲ, ಹಾಗಾಗಿ ನೆನೆಸ್ದೆ. ಏನ ಓ ಕುಕ್ ಮಾಡೋದು ನೋಡಬೇಕು, ಇಲ್ಲಾಂದರೆ ಬಿಡಲ್ಲ, ನಾನು ವಿಡಿಯೋ ಮಾಡಿಲ್ಲ ಅಂತ ಬಡ್ಕೋತ. ಹಾಂ ಮಾಡ್ದಮ್ಮ.
ಕ್ಲಿಕ್ ಮಾಡ್ಲಾ?
ಹ್ಞೂ ನನ್ನ ಮಗಳು ಕುಕ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕುಕ್ ಮಾಡೋದನ್ನು.
ಇಲ್ಲ, ಬೇಕಾಗ್ಬೇಕದು.
ಹಾಂ, ಇನ್ನೂ ಸ್ವಲ್ಪ ಇದಾಗಬೇಕಾ?
ಇನ್ನೊಂದು ಸ್ವಲ್ಪ ಇದಾಗಬೇಕು.
ಅಯ್ಯೋ, ಅವಳಿಗೆ ಖುಷಿ ಅಡುಗೆ ಮಾಡ್ತಾ ಇರೋದಕ್ಕೆ. ಕಳೆಕಾಯಿ ಬೀಜ ಬೇಯಿಸೋದಲ್ಲ, ಹುರಿಯೋದು. ಬೇಯಿಸೋದು ಅಂದರೆ ನೀರು ಹಾಕಿ ಬೇಯಿಸೋದು, ಫ್ರೈ ಮಾಡೋದಕ್ಕೆ ಹುರಿಯೋದು ಅಂತಾರೆ. ಗೊತ್ತಾಯ್ತಾ? ತಲೆಗೆ ಸ್ನಾನ ಮಾಡೋಳೆ, ತಲೆ ಬಚ್ಚಿಲ್ಲ, ಕೂದಲು ಒಣಗಿಸು ಅಂದರೆ ಗಂಟು ಕಟ್ಟಿ ಬಿಟ್ಟವಳು. ನನ್ನ ಮಗಳು ಇವತ್ತು ನೋಡಿ ನನ್ನ ಮಗನಿಗೆ ಹೆಲ್ಪ್ ಆಗಲಿ ಅಂತ ಆಲ್ಫಾಬೆಟಿಕ್ಸ್ ಬರೆದು ಕೊಟ್ಟಿದ್ದಾರೆ ಕಲರ್ ಪೆನ್ಸಿಲಲ್ಲಿ.
ಪೆನ್ಸಿಲ್ ಅಲ್ಲ ಅದು,
ಹಾಂ,
ಡಬಲ್ ಫೋರ್.
ಕ್ರಯಾನಲ್ಲಿ ಬರ್ದಿರೋದು.
ನೋಡಿ, ಡಬಲ್ ಫೋರ್.
ಏಯ್ ಏಯ್ ನೋಡಿ ಕೇಳಿ, ಅದು ಡಬಲ್ ಫೋರ್ ಅಲ್ಲ, ಡಬ್ಲ್ಯೂ ಎಕ್ಸ್ ವೈ ಝೆಡ್ ಹೇಳಕ್ ಬರಲ್ಲ ಅವನಿಗೆ, ಡಬಲ್ ಫೋರ್ ಅಂದ್ಬಿಡ್ತಾನೆ ಅವ್ನು ಒಂದೇ ಸತಿ.
ಡಬ್ಲ್ಯೂಗೆ ಡಬಲ್ ಫೋರ್.
ಡಬಲ್ ಫೋರ್ ಇದೆ.
ಹಾ
ಅಲ್ಲಿ ಎಲ್ಲ ಪಿಂಕ್ ಕಲರ್ ಇದೆ, ರೋಸ್ ಕಲರ್.
ನೋಡ್ರಿ, ನಾನು ನೋಡೇ ಇಲ್ಲ, ಯಾರು ಹೆಂಗ್ ಗೀಚಿರೋದು ಗೋಡೆನಾ?
ನಾಲ
ಪಾಪು, ಗೋಡೆ ಗೀಚಿರೋದು ನೀನಾ? ಈಚೆ ಹಾಕ್ತೀನಿ ಮನೆಯಿಂದ ನಿನ್ನ. ಗೋಡೆ ಹೆಂಗ್ ಗೀಚ್ತಾರ? ಎಲ್ಲಿ ನೋಡ್ಕೊ ಬಂದೆ? ನಾನು ನೋಡೇ ಇಲ್ಲ, ಇದು ಯಾವಾಗ ಗೀಚಾಕ್ಬಿಟ್ಟವನ ಗೊತ್ತಿಲ್ಲ. ಮಳೆ ಜೋರೇ ಆಯಿತು ಸಿಕ್ಕಾಪಟ್ಟೆ.
ಅಮ್ಮ, ಇನ್ನೂ ಎರಡು ಹಾಕ್ತಾ ಇದ್ದೀನಿ.
ಹಾಂ ಹಾಕಮ್ಮ, ಸೀಸ್ಬೇಡ ಬ್ರೆಡ್ಡು. ನೋಡಿ ಎಷ್ಟು ಜೋರು ಮಳೆ ಬರ್ತದೆ.
ಎಲ್ಲಿ ಎಲ್ಲಿ ಕಿತ್ತವನೆ?
ಅಲ್ಲೋಡಲ್ಲಿ ಆಲ್ಫಾಬೆಟಿಕ್ಸ್ ಹಾಕಿದೀವಲ್ಲ, ಅಲ್ಲಿ ಗೀಚಿದ ನೋಡು, ಕಾಣ.
ಇಲ್ಲ, ಮೊದ್ಲಿಂದ ಮೊದ್ಲಿಂದಾನು ಇತ್ತದು, ಉಜ್ಜಿಲ್ಲ ನಾವು ಕ್ಲೀನಾಗೆ.
ಅದೇನದು ನಾನು ನೋಡಿಲ್ವಾ ಹಂಗಾರೆ?
ನೀನೇ ನೋಡಿಲ್ಲ. ಅದೆಷ್ಟು ಇಷ್ಟಿಂದ ಗೊತ್ತಾ? ಯೂಟ್ಯೂಬಲ್ಲಿ ಇನ್ನೊಂದ್ಸತಿ ವಿಡಿಯೋ ನೋಡಿ ನೀನು.
ಹ್ಞೂ, ನನ್ನ ವೀಡಿಯೋ ನಾನೇ ನೋಡಬೇಕು. ಹೆಂಗೆ ಹೇಳ್ತಾಳೆ ನನ್ನ ಮಗಳು ನೋಡಿ, ಯೂಟ್ಯೂಬಲ್ಲಿ ವಿಡಿಯೋ ನೋಡು ಗೊತ್ತಾಗತ್ತೆ ನಿನಗೆ ಅಂತಾಳೆ. ನಾನು ವೀಡಿಯೋ ನಾನೇ ನೋಡಬೇಕು.
ಮಿಯಾ
ಮ್ಯಾವ್ ಎಲ್ಲಿ ನಮ್ಮ ಮ್ಯಾವ್
ಮಿಯಾ.
ಮಿಯಾವ್. ನಿನ್ನೆ ಒಗ್ದಿರೋ ಬಟ್ಟೆ ಅಲ್ಲೇ ಬಿದ್ದೈತೆ, ಬಡ್ಸ್ಬೇಕು. ಅಯ್ಯೋ ಅಯ್ಯೋ, ಇವನು ಅಲ್ಲೆಲ್ಲ ತೋರಿಸ್ತಾವನ ಅವ್ರಿಗೆ. ನೋಡಿ ಅವ್ನ ಮೂತಿ ನೋಡಿ ಹೆಂಗಿದೆಪ್ಪ ನಿನ್ನ ಮೂತಿ ತೋರ್ಸಬಪ್ಪ. ಚಿನ್ಮ ಚಿನ್ನಮ್ಮ, ನಿನ್ನ ಮೂತಿ ತೋರ್ಸು ಬಾ ಇಲ್ಲಿ. ಫ್ರೆಂಡ್ಸ್ಗೆ ನಿನ್ನ ಮೂತಿ ತೋರ್ಸು ಬಾ ಹೆಂಗಿದೆ ಅಂತ.
ಎಲ್ಲಿ?
ಹೋದ ಅವನು ಈ ಅಂದ್ಬಿಟ್ಟು.
ನನಗೇನಲ್ಲ.
ಬಾಯಿಲಿ ಅಕ್ಕ ಬ್ರೆಡ್ ಟೋಸ್ಟ್ ಮಾಡ್ಕೊಂಬಂದಳು, ತಿನ್ನೋಣ ಬಾಯಿಲಿ. ನೋಡಲ್ಲ ಅಕ್ಕ ಬ್ರೆಡ್ ಟೋಸ್ಟ್ ಮಾಡೋಳೆ ನಮಗೆ.
ನಾಲ್ಕು ಪೀಸ್ ಮಾಡಿದ್ದೀನಿ.
ಆ ಮಾಡ. ಓ, ಈ ಹುಡುಗಂಗೆ ಊಟ ಮಾಡಿಸೋ ಅಷ್ಟ್ರಲ್ಲಿ ನಂಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇವ್ರು ಬ್ರೆಡ್ ಟೋಸ್ಟ್ ಮಾಡ್ಕೊಂಬಂದವಳೆ. ಐದು ಗಂಟೆ ಆಯಿತು, ಸ್ನ್ಯಾಕ್ಸ್ ಟೈಮ್. ನಮ್ಮದು ಕಾಲು ಗಂಟೆ ಫಾಸ್ಟ್.
ನೋಡಿ,
ನಾಲ್ಕು ಪೀಸ್
ನನ್ನ ಮಗಳು ಬ್ರೆಡ್ ಟೋಸ್ಟ್ ಮಾಡೋಳು ಅಂದ್ಬಿಟ್ಟು ನನ್ನ ಮಗಂಗೆ ಬ್ರೆಡ್ ಟೋಸ್ಟ್ ತಿನ್ನೋ ಅಂದರೆ ಬಾಯ ಮುಚ್ಕೊಂಬಿಟ್ಟ ಹಾಗೆ ಎದ್ರಕೊಂಡು. ಇವ್ಳು ಮಾಡೋ ಬ್ರೆಡ್ ಟೋಸ್ಟ್ ತಿಂದ್ಬಿಟ್ರೆ ಆಮೇಲೆ ಅಷ್ಟೇ ಅಂದ್ಬಿಟ್ಟು ಬಾಯಿ ಮುಚ್ಕೊಂತವನೆ. ನೋಡೋಕೆ ಎಷ್ಟು ಬುದ್ಧಿ ಇದೆ. ಅವ್ರ ಅಕ್ಕನ ಮೇಲೆ ಅವನಿಗೆ ನಂಬಿಕೆನೇ ಇಲ್ಲ ಅಲ್ವಾ ಬಂಗಾರಿಯ? ತಿನ್ನಲ್ವಮ್ಮ ನೀನು ಬ್ರೆಡ್ ರೋಸ್ಟು? ತಿನ್ನಮ್ಮ ಒಂಚೂರು. ಹ್ಞೂ ಹ್ಞೂ
ಒಂದೊಂದ್ಸತಿ ತಿನ್ನೋ ಬಾರ ನಾಯಿ ಅಳ್ತಾ ಇಲ್ಲ.
ಹೇಗೆ ತಗೋದು ನಮ್ಮ ಮನೇಲಿ ಇನ್ನೊಂದ್ಸತಿ ತಿನ್ಬೋದಮ್ಮ ನೀನು ಮಾಡೋ ನಾ ಮಾಡ್ತೀನಿ, ನಿನ್ನ ಕ್ಲಾಸ್ ವರ್ಕೆಲ್ಲ ಅರ್ಧಕ್ಕೆ ತಿನ್ನಾನು ಅಂತಾಳೆ ಬಿಡು.
ತೂದ್ರು ಎಸಿತೀನಿ ಹೊಡೆದಾಕ್ಬಿಟ್ಟು ಎತ್ಕೊಂಬಂದು ಜೋಡಿಸ್ಕೊಳ್ಳಿ ಬೇಕಾದ್ರೆ.
ಇವಾಗ ನಾನು
ನಂಗೆ ಏನಿಲ್ಲ, ಕೈ ಸಿಕ್ಕಂದ್ರೆ ಎಲ್ಲ ಬಿಸಾಕ್ತಾರೆ ಜೋಡಿಗೆ.
ಏಯ್
ಸ್ಕೂಲ್ ಬಸ್
ನೋಡಿ ಪಾಪ ಅವನಿಗೆ ಮೇಡಮ್ ಸ್ಟ್ರಿಕ್ಟಾಗಿರೋರು ಸಿಗ್ಬೇಕಂತೆ, ಶಾಪ ಆಗ್ತಾಳೆ ಮಗಿಗೆ.
ನಾನು ಸ್ಕೂಲ್ ಬಸ್
Yes, yes.
ಹತ್ತು ರೂಪಾಯಿ ಎಷ್ಟು ಖಾಲಿ ಇರುತ್ತೆ? ಹತ್ತು ರೂಪಾಯಿ ಸ್ಕೂಲ್ ಬಸ್.
ಚಿನ್ನ ಜಾನಿ ಜಾನಿ ಹೇಳ್ಬಿಡು, ಹೇಳವಾ.
Double four.